ಧನ್ಯವಾದಗಳು ವಾರ ವಾರ ದಿವ್ಸ ದಿವ್ಸಕ್ಕೆ ತುಂಬಾ ಅಪ್ರಿಸಿಯೇಷನ್ ಬರ್ತಾ ಇದೆ ತುಂಬಾ ಚೆನ್ನಾಗಿ ಬರ್ತಾ ಇದೆ ಎಲ್ಲ ಆಡಿಯನ್ಸ್ ನಮ್ಮ ಎಲ್ಲ ಫಿಲ್ಮ್ ಮೇಕರ್ಸು ಎಲ್ಲರೂ ಯಾವ ಥರ ಹೇಳ್ತಾ ಇದ್ದಾರೆ ಅಂದ್ರೆ ಸರ್ ಈ ವರ್ಷ ಅದ್ಭುತವಾಗಿ ಆಗ್ತಾ ಇದೆ ಖುಷಿ ಖುಷಿ ಆಗ್ತಾ ಇದೆ ನೀವು ಯಾರ್ಯಾರು ಎಲ್ಲರಿಗೂ ಆನ್ಸರ್ ಮಾಡಿ ಸರ್ ಕೆಲವರಿಗೆ ಕೆಲವರಿಗೆ ಹೋಗಿಲ್ದೇ ಇರಬಹುದು ಅಥವಾ ಕೆಲವರಿಗೆ ಮಿಸ್ ಆಗಿರಬಹುದು ಕೆಲವರಿಗೆ ಕಳಿಸಿದ್ದು ಪೋಸ್ಟ್ ಅಲ್ಲಿ ಲೇಟ್ ಆಗಿರಬಹುದು ಅಥವಾ ಲೇಟ್ ಆಗಿಲ್ದೇ ಇರಬಹುದು ಪೋಸ್ಟ್ ಹೋಗಿನೂ ವಾಪಸ್ ಬಂದಿರಬಹುದು ಕೆಲವರಿಗೆ ನನ್ನ ನಿನ್ನೆ ಲಿಸ್ಟ್ ಎಲ್ಲ ನಿಮ್ಗೆ ಕೊಟ್ಟು ಎಲ್ರಿಗೂ ತಲ್ಪಿಸಿದೀವಿ ಬಂದು ಪರ್ಟಿಕ್ಯುಲರ್ ಆಗಿ ಒಬ್ರಿಗೆ ಬಂದಿಲ್ಲ ಅಂದಾಗ ಅದನ್ನ ದೊಡ್ಡದು ಮಾಡಿದ್ವಿ ಸರ್ ಥ್ಯಾಂಕ್ ಯು ಸರ್ ಎಲ್ರಿಗೂ ಏನಾಗುತ್ತೆ ಜನರಲ್ ಆಗಿ ಎಲ್ರಿಗೂ ಕಲಸಿರ್ತೀವಿ ನೋಡಿ ಒಂದು ಕರೆಕ್ಟ್ ಆಗಿ ನೀವು ಇದನ್ನು ನಾನು ಹೇಳ್ತೀನಿ ಈಗ ದೊಡ್ಡ ದೊಡ್ಡ ಕಲಾವಿದರು ಬಂದಾಗ ಪ್ರೋಟೋಕಾಲ್ ಪ್ರಾಬ್ಲಮ್ ಆಗುತ್ತೆ ಈಗ ಸುದೀಪ್ ಸರೇ ಬಂದರು ದರ್ಶನ್ ಸರೇ ಬಂದರು ಅಲ್ವಾ ಯಶ್ ಅವರೇ ಬಂದರು ಅನ್ಕೊಳ್ಳಿ ಅವ್ರನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡಬೇಕಲ್ಲ ಅಲ್ಲಿ ಅದು ವಿಧಾನಸೌಧ ಮುಂದೆ ಇರೋದು ಪ್ರೋಟೋಕಾಲ್ ಸಿ ಎಮ್ ಅವ್ರಿಗೆ ಬರೋ ಆ್ಯಕ್ಚುಲಿ ಯಾರನ್ನೂ ಸರಿಯಾಗಿ ಒಳಗೆ ಬರೋದಕ್ಕೆ ಕಷ್ಟ ಆಗ್ಬೋದು ಕೂಡ ಯಾವ್ದು ಬಂದಿದ್ರ ಕರೆದಿದೀವಿ ಜನರಲ್ ಆಗಿ ಕರಿತೀವಿ ಒಂದು ಸರ್ ನಾ ಹೇಳಿದಂಗೆ ಕೇಳಿಸ್ಕೊಳ್ಳಿ ನೀವೇನೇನೋ ತಿರ್ಗ್ಸಕ್ಕೆಲ್ಲ ಹೇಳ್ಬಿಡಿ ಎಲ್ರಿಗೂ ನಾವು ಪೋಸ್ಟ್ ಕಳಿಸ್ತೀವಿ ಪರ್ಸನಲ್ ಆಗಿ ಕರಿಬೇಕು ಅಂದ್ರೆ ಅವ್ರನ್ನ ಒಬ್ಬರನ್ನೇ ಕರೆದಿರೋದು ಪರ್ಸನಲ್ ಯಾರು ಸ್ಟೇಜ್ ಮೇಲೆ ಯಾರು ಇರ್ತಾರೋ ಅವ್ರನ್ನ ಪರ್ಟಿಕ್ಯುಲರ್ ಕಲಿ ಕರೀಲೇಬೇಕು ನಾವು ಅದನ್ನು ಯಾರು ಕರೆದಿದ್ದೀವಿ ನಮ್ಮ ಗೆಸ್ಟು ಯಾರು ಅಂದ್ಕೊಂಡಿದ್ವಿ ಡಾಕ್ಟರ್ ಶಿವರಾಜ್ ಕುಮಾರ್ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರನ್ನ ವೇದಿಕೆ ಮೇಲೆ ಕರೆಯಲೇ ಅವ್ರು ನಮ್ಮ ಗೆಸ್ಟ್ ಅವ್ರಿಗೆ ಪರ್ಟಿಕ್ಯುಲರ್ ನಾವು ಕರಿತೀವಿ ಮಿಕ್ಕಿದವರಿಗೆಲ್ಲ ಪೊರ್ಷಲ್ ಹೋಗಿರ್ತೀವಿ ಕೆಲವರಿಗೆ ಹೇಳಿರ್ತೀವಿ ಕೆಲವರಿಗೆ ಮಾತಾಡಿರ್ತೀವಿ ಕೆಲವರಿಗೆ ನಾನು ಹೋಗಿ ಕೊಟ್ಟಿರ್ತೀನಿ ಇನ್ನು ಕನ್ಫ್ಯೂಷನ್ ಕನ್ಫ್ಯೂಷನ